Hi friends, ಹೇಗಿದ್ದೀರಾ? ಎಲ್ಲ ಕನ್ನಡಿಗರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನನಗೆ ತುಂಬಾ ಖುಷಿಯಾಗಿದೆ. ಯಾಕಂತ ಹೇಳಿದ್ರೆ ನನಗೆ ಸಿಕ್ಸ್ಟಿ ಒನ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಯಾಕೆ ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ಇಷ್ಟು ಇಂಪ್ರೂವ್ಮೆಂಟ್ ಕಾಣ್ತಾ ಇರೋದು ನನಗೆ ತುಂಬಾ ಸಂತೋಷವನ್ನು ತಂದುಕೊಟ್ಟಿದೆ. ಎಲ್ಲರಿಗೂ ಧನ್ಯವಾದಗಳು. ಇವತ್ತು ನಾನು ನಿಮಗೆ ಚೆಕ್ಸ್ ಡಿಸೈನನ್ನು ಪಾರ್ಟ್ ಬಿ ಸೆಕ್ಷನನ್ನು ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಇದರಲ್ಲೂ ಕೂಡ ನಾವು ಬಾಕ್ಸ್ಗಳನ್ನು ಹಾಕ್ತಾ ಹೋಗಬೇಕು. ಆದರೆ ಇದರಲ್ಲಿ ಸ್ವಲ್ಪ ತಿಕ್ ಲೈನ್ಗಳು ಬರ್ತಾ ಹೋಗುತ್ತೆ, ಡಬಲ್ ಲೈನು, ಅದರೊಳಗೆ ಮೆಹಂದಿಯನ್ನು ಫಿಲಪ್ ಮಾಡ್ತಾ ಹೋಗುವಂಥದ್ದು. ನೋಡಿ, ಇವಾಗ ನಾನು ಬಿಡಿಸ್ತಾ ಇದ್ದೀನಿ, ಅದೇ ರೀತಿ ನೀವು ಫಾಲೋ ಮಾಡ್ತಾ ಹೋಗಿ. ನೋಡಿ, ಹೀಗೆ ಲೈನ್ಗಳನ್ನು ಹಾಕ್ತಾ ಹೋಗಬೇಕು. ನಾಲ್ಕು ಚೌಕಟ್ಟಿನ ಬಾಕ್ಸನ್ನು ಹಾಕಿಬಿಟ್ಟು ಅದರ ಒಳಗೆ ಲೈನ್ಗಳನ್ನು ಹಾಕಬೇಕು ಮತ್ತು ಉದ್ದ ಲೈನ್ಗಳನ್ನು ಕೂಡ ಹಾಕ್ತಾ ಹೋಗಬೇಕು. ಅದರ ನಂತರ ಡಬಲ್ ಲೈನ್ಗಳನ್ನು ಹಾಕಬೇಕು. ನೋಡಿ, ಈ ರೀತಿ ಉದ್ದ ಲೈನ್ಗಳನ್ನು ಹಾಕಿದ ತಕ್ಷಣ ನಾವು ಅದಕ್ಕೆ ಡಬಲ್ ಲೈನ್ಗಳನ್ನು ಹಾಕ್ತಾ ಹೋಗ್ತೀವಿ. ನೋಡಿ, ಈಗ ಒಂದು ಲೈನ್ ಹಾಕಿದೆ ನೋಡಿ, ಆ ರೀತಿಯ ಒಂದು ಗೆರೆಗಳನ್ನು ನೀವು ಹಾಕ್ತಾ ಹೋಗಬೇಕು. ಆವಾಗ ಅದು ತಿಕ್ ಲೈನ್ ಆಗುತ್ತೆ. ನಾನು ನಿಮಗೆ ಕ್ಲಾಸ್ ಫಸ್ಟಲ್ಲಿ ಹೇಳಿಕೊಟ್ಟಿದ್ದೆ ತಿಕ್ ಲೈನನ್ನು ಯಾವ ರೀತಿ, ದಪ್ಪ ಲೈನನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನಾನು ಹೇಳಿಕೊಟ್ಟಿದ್ದೆ. ಆ ಕ್ಲಾಸನ್ನು ನೋಡಿದವರಿಗೆ ಅರ್ಥ ಆಗಿರುತ್ತೆ. ನೋಡಿ, ಈ ರೀತಿ ನಾವು ಡಬಲ್ ಲೈನನ್ನು ಹಾಕ್ಕೊಳ್ತಾ ಹೋಗಬೇಕು. ಆಮೇಲೆ ಅದರೊಳಗೆ ಮೆಹಂದಿಯನ್ನು ಫಿಲಪ್ ಮಾಡ್ತಾ ಹೋಗಬೇಕು. ಅದನ್ನೇ ನಾವು ದಪ್ಪ ಲೈನ್ ಅಥವಾ ತಿಕ್ ಲೈನ್ ಅಂತ ಹೇಳ್ತಾ ಕರಿತೀವಿ. ನಾವು ದಪ್ಪ ಲೈನನ್ನು ಒಂದೇ ಸಲಕ್ಕೆ ಮೆಹಂದಿಯನ್ನು ಪ್ರೆಸ್ ಮಾಡುವ ಮೂಲಕ ಎಳಿತಾ ಹೋಗಬಾರ್ದು, ಅದು ನೀಟಾಗಿ ಬರಲ್ಲ. ಈ ರೀತಿ ಲೈನ್ಗಳನ್ನು ಹಾಕಿನೇ ನಾವೇನು ಮಾಡಬೇಕು, ದಪ್ಪ ಲೈನನ್ನು ಬಿಡಿಸ್ತಾ ಹೋಗಬೇಕು. ನೋಡಿ, ಈ ರೀತಿ ಮಧ್ಯದಲ್ಲಿ ಲೈನ್ಗಳು ಕಟ್ಟಾದರೆ ಅದನ್ನು ಸೇರಿಸ್ತಾ ಹೋಗಿ, ಹೀಗೆ ಡಬಲ್ ಲೈನನ್ನು ಹಾಕ್ತಾ ಹೋಗಿ. ಈಗ ಆ ಬಾಕ್ಸ್ಗೊಳಗೆ ಯಾವ ರೀತಿಯ ಒಂದು ಡಿಸೈನನ್ನು ಫಿಲಪ್ ಮಾಡೋದು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ನೋಡಿ, ಇದು ಸ್ವಸ್ತಿಕ್ ಟೈಪಿನ ಒಂದು ಡಿಸೈನ್ ಆಗಿರುತ್ತೆ. ಒಂದು ಸ್ಮಾಲ್ ಉದ್ದ ಲೈನು ಮತ್ತು ಅಡ್ಡ ಲೈನು, ಆಮೇಲೆ ಇನ್ನೊಂದು ಉದ್ದ ಲೈನು ಮತ್ತೊಂದು ಅಡ್ಡ ಲೈನು, ಈ ರೀತಿಯ ಒಂದು ಲೈನ್ಗಳನ್ನು ನಾವು ಬಾಕ್ಸ್ ಒಳಗೆ ಹಾಕ್ತಾ ಹೋಗಬೇಕು. ಎಲ್ಲ ಬಾಕ್ಸ್ಗಳಿಗೂ ಈ ರೀತಿಯ ಲೈನ್ಗಳನ್ನು ನೀವು ಹಾಕ್ತಾ ಹೋಗಬೇಕು. ವಿಡಿಯೋವನ್ನು ತುಂಬ ಹುಷಾರಾಗಿ ಗಮನಿಸಿ, ನಿಮಗೆ ಅರ್ಥ ಆಗುತ್ತೆ. ನೋಡಿ, ಈ ರೀತಿಯ ಲೈನ್ಗಳನ್ನು ಫುಲ್ಲು ಎಲ್ಲ ಬಾಕ್ಸ್ಗಳಿಗೂ ಹಾಕಿದರೆ ಈ ರೀತಿ ಕಾಣುತ್ತೆ. ಇವಾಗ ನಾವು ನೆಕ್ಸ್ಟ್ ಲೈನ್ಗಳಿಗೆ ಮೆಹಂದಿಯನ್ನು ಫಿಲಪ್ ಮಾಡ್ತಾ ಹೋಗಬೇಕು. ಅದೇ ದಪ್ಪ ಲೈನ್ಗಳು ನಿಮಗೆ ನಾನು ಕ್ಲಾಸ್ ಫಸ್ಟಲ್ಲಿ ಹೇಳ್ಕೊಟ್ಟಿದ್ದೆ ಯಾವ ರೀತಿ ದಪ್ಪ ಲೈನನ್ನು ಹಾಕಬೇಕು ಅಂತ ಹೇಳಿಬಿಟ್ಟು. ನೋಡಿ, ಈ ರೀತಿ ಹಾಕ್ತಾ ಹೋಗಿ, ವಿಡಿಯೋನ ಸರಿಯಾಗಿ ಗಮನಿಸಿ, ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಇದು ಸ್ವಸ್ತಿಕ್ ಲೈನಿನ ಒಂದು ಚೆಕ್ಸ್ ಬಾಕ್ಸ್ ಆಗಿದೆ. ನೋಡಿ, ಈ ರೀತಿ ನಾವು ತಿಕ್ ಲೈನನ್ನು ಫಿಲಪ್ ಮಾಡ್ತಾ ಹೋದಂಗೂ ನಮ್ಮ ಡಿಸೈನು ಲುಕ್ಕಾಗಿ ಕಾಣುತ್ತೆ. ಈ ರೀತಿ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದರಿಂದ ಎರಡು ಸಲ ಪ್ರಾಕ್ಟೀಸ್ ಮಾಡ್ಕೊಂಡ ತಕ್ಷಣ ನಿಮಗೆ mehndi ಸರಾಗವಾಗಿ ಬಿಡ್ಸೋಕ್ಕೆ ಬರುತ್ತೆ. ಸೊ ಎಲ್ಲ ಫಿಲಪ್ ಮಾಡಾಯ್ತಲ್ಲ, ಇವಾಗ ನೆಕ್ಸ್ಟು ನೆಕ್ಸ್ಟು ಅದೇ ರೀತಿ ಬಾಕ್ಸ್ಗಳನ್ನು ಹಾಕ್ತಾ ಹೋಗಬೇಕು.
ಯಾಕಂದರೆ ಇದು ಚೆಕ್ಸ್ ಬಾಕ್ಸ್ ಡಿಸೈನ್ ಆಗಿರೋದ್ರಿಂದ ನೀವು ಪ್ರತಿಯೊಂದು ಡಿಸೈನಿಗೂ ನಾಲ್ಕು ಚೌಕಟ್ಟಿನ ಬಾಕ್ಸನ್ನು ಹಾಕ್ತಾ ಹೋಗಬೇಕು. ಇದರಲ್ಲಿ ಬೇರೆ ಚೇಂಜಸ್ಸು ಏನೂ ಇಲ್ಲ. ನೋಡಿ, ಈ ರೀತಿ ಲೈನ್ಗಳನ್ನು, ಅಡ್ಡ ಲೈನ್ಗಳು ಮತ್ತು ಉದ್ದ ಲೈನ್ಗಳನ್ನು ಹಾಕ್ತಾ ಹೋಗಿ. ಮೆಹಂದಿಯ ಫ್ಲೋ ಸರಿಯಾಗದೇ ಇದ್ದರೆ ಸ್ವಲ್ಪ ಡಿಸ್ಟರ್ಬೆನ್ಸು ಬರುತ್ತೆ. mehndi ಕಟ್ಟಾದರೆ ಅದನ್ನು ಫಿಲಪ್ ಮಾಡ್ತಾ ಹೋಗಿ. ಈ ರೀತಿ ಅಡ್ಡ ಲೈನ್ಗಳನ್ನು ಹಾಕಿ, ನಂತರ ಉದ್ದ ಲೈನ್ಗಳು. ನಾನು ನಾಲ್ಕು ಚೌಕಟ್ಟಿನ ಬಾಕ್ಸನ್ನು ಮಾಡ್ಕೊಂಡಿದ್ದೀನಿ. ಇದು ಬಿಗಿನರ್ಸ್ಗಾಗಿ. ನೋಡಿ, ಹೀಗೆ ಡಬಲ್ ಲೈನನ್ನು ಹಾಕ್ತಾ ಹೋಗಿ. ಸ್ವಲ್ಪ ಲೈನ್ಗಳು ವಕ್ರವಾಗಿ ಬಂದರೂ ಏನೂ ಪರವಾಗಿಲ್ಲ, ಅದನ್ನು ನಾವು ಫಿಲಪ್ ಮಾಡ್ತೀವಿ, ಆದ್ದರಿಂದ ಅಲ್ಲಿ ಸರಿಯಾಗುತ್ತದು. ಒಂದಕ್ಕೊಂದು ಜಾಯಿಂಟ್ ಆದರೂ ಪರವಾಗಿಲ್ಲ. ಹೀಗೆ ನೋಡಿ, ಇವಾಗ ಈ ರೀತಿಯ ಒಂದು ಡಿಸೈನು, ಚಿಕ್ಕ ಚಿಕ್ಕ ಲೈನ್ಗಳನ್ನು ಹಾಕೋದು. ನೋಡಿ, ಒಂದು ಮೇಲೆ ಒಂದು, ಎಡಕ್ಕೆ ಒಂದು, ಬಲಕ್ಕೆ ಒಂದು, ಕೆಳಗೆ ಒಂದು, ಆ ರೀತಿ. ಹೀಗೆ ಎಲ್ಲದಕ್ಕೂ ಅದೇ ರೀತಿ ಹಾಕ್ತಾ ಹೋಗಿ. ಮತ್ತು ಆ ಲೈನ್ಗಳಿಗೆ ಮೆಹಂದಿಯನ್ನು ಫಿಲಪ್ ಮಾಡಿ ತಿಕ್ ಲೈನ್ ಮಾಡಿ, ಅದು ಒಂದು ರೀತಿ ಹೂವಿನ ರೀತಿ ಕಾಣುತ್ತೆ ಆವಾಗ. ಇದೊಂದು ಟೆಕ್ನಿಕ್ಕು. ಇವಾಗ ಇದು ತುಂಬ ಟ್ರೆಂಡಲ್ಲಿ ಇದೆ ಈ ಡಿಸೈನು. ನೀವು ನೋಡಿರ್ಬೋದು ಬ್ರೈಡಲ್ ಮೆಹಂದಿಯ ಕೈಯಲ್ಲಿ ಈ ರೀತಿಯ ಡಿಸೈನ್ಗಳು ತುಂಬಾ ಟ್ರೆಂಡಲ್ಲಿದೆ ಇವಾಗ. ಸ್ವಸ್ತಿಕಿನ ಡಿಸೈನ್ಗಳು ಮತ್ತು ಈ ರೀತಿಯ ಲೈನ್ಸ್ ಡಿಸೈನ್ಗಳು ತುಂಬ ಫೇಮಸ್ ಆಗಿದೆ. ನೋಡಿ, ಇವಾಗ ಲೈನ್ಗಳಿಗೆ ಮೆಹಂದಿಯನ್ನು ಫಿಲಪ್ ಮಾಡಿ ದಪ್ಪ ಲೈನು ಬಿಡಿಸ್ತಾ ಹೋಗಿ, ಆಯ್ತಲ್ವಾ? ಇನ್ನು ನೆಕ್ಸ್ಟ್ ಡಿಸೈನು ಯಾವ ರೀತಿ ಬಿಡಿಸೋದು ಅನ್ನೋದನ್ನು ನೋಡ್ಕೊಳ್ಳಿ. ಸೇಮ್ ಪ್ರೊಸೀಜರು, ನಾಲ್ಕು ಚೌಕಟ್ಟಿನ ಆಯತಾಕೃತಿಯನ್ನು ಹಾಕ್ಕೊಂಡು ಲೈನ್ಗಳನ್ನು ಹಾಕ್ಕೊಳ್ಳುವಂಥದ್ದು. ಮತ್ತು ನಾನು ನಿಮಗೆ ಸ್ಪೈರಲ್ ಹೇಳ್ಕೊಟ್ಟಿದ್ದೆ ಅಲ್ವಾ, ಅದು ವೃತ್ತಾಕಾರದ್ದು ಮತ್ತು ಚೌಕಾಕಾರದ್ದು, ಅದನ್ನು ನಾನು ಶೇಪ್ಸ್ ಕ್ಲಾಸ್ ಮಾಡೋತ್ತಿಗೆ ಹೇಳ್ಕೊಟ್ಟಿದ್ದೆ. ಸೊ ಇವಾಗ ಅದು ನಮಗೆ ಹೆಲ್ಪಿಗೆ ಬಂದಿದೆ ನೋಡಿ. ಅದಕ್ಕೋಸ್ಕರ ಹೇಳಿದ್ದು ಪ್ರತಿಯೊಂದು ನಾನು ನಿಮಗೆ ಸಪ್ರೇಟ್ ಸಪ್ರೇಟಾಗಿ ಕಲಿಸ್ತಾ ಇದ್ದೀನಿ. ಸೊ ಅದನ್ನು ನೀವು ಸರಿಯಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೀವು ಆರಾಮಾಗಿ ಮೆಹಂದಿಯನ್ನು ಕಲಿಬೋದು. ಸ್ಪೈರಲ್ ಆದ ತಕ್ಷಣ ಇವಾಗ ಆ ಬಾಕ್ಸ್ಗಳ ಒಂದು ಬಾರ್ಡರನ್ನು ನಾವು ಫಿಲಪ್ ಮಾಡ್ತಾ ಹೋಗಬೇಕು. ನೋಡಿ, ಈ ರೀತಿ ಇದು ಕೂಡ ತಿಕ್ ಲೈನ್ ಆಗಿದೆ. ನಾನಿಲ್ಲಿ ಡಬಲ್ ಲೈನ್ ಹಾಕಿಲ್ಲ, ಸೊ ನೀವು ಕೂಡ ಇದೇ ರೀತಿ ಹಾಕ್ಬೋದು, ಇಲ್ಲಾಂದರೆ ಡಬಲ್ ಲೈನ್ ಕೂಡ ಹಾಕ್ಕೊಳ್ಬೋದು. ನೋಡಿ, ನಾವು mehndi ಫಿಲಪ್ ಮಾಡಿದ ತಕ್ಷಣ ಈ ರೀತಿ ಕಾಣುತ್ತೆ. ಸೊ ಸ್ಪೈರಲ್ ಇನ್ನೂ ಚೆನ್ನಾಗಿ ಬಿಡಿಸ್ಬೋದು. ಸೊ ಅದಷ್ಟು ನೀಟಾಗಿ ಬಂದಿಲ್ಲ, ಆದರೂ ಈ ರೀತಿಯ ಒಂದು ಡಿಸೈನ್ಗಳು ಕೂಡ ನಿಮಗೆ ಕಂಡುಬರುತ್ತೆ. ಇವಾಗ ನೆಕ್ಸ್ಟು ಅದೇ ರೀತಿಯ ಬಾಕ್ಸ್ಗಳನ್ನು ಹಾಕ್ತಾ ಹೋಗಿ. ಇದು ನೆಕ್ಸ್ಟ್ ಡಿಸೈನು.
ಇದರಲ್ಲಿ ನಾವು ಸ್ಟ್ರೈಟ್ ಲೈನನ್ನು ಹಾಕಲ್ಲ, ಕ್ರಾಸ್ ಲೈನನ್ನು ಹಾಕ್ತೀವಿ. ಮೂರು ಮೂರು ಕ್ರಾಸ್ ಲೈನ್ಗಳನ್ನು ಹಾಕ್ತಾ ಹೋಗ್ತೀವಿ. ಒಂದು ಕಾರ್ನರಿಂದ ಇನ್ನೊಂದು ಕಾರ್ನರಿಗೆ ಫಸ್ಟು ನಾವು ಈ ರೀತಿ ಸೇರಿಸ್ಕೊಳ್ಬೇಕು ಹೀಗೆ. ಆವಾಗ ನಿಮಗೆ ತುಂಬ ಈಸಿ ಆಗುತ್ತೆ. ಅದರ ಡಿಸ್ಟೆನ್ಸ್ ಎಷ್ಟಿದೆ ಅಂತ ನಿಮಗೆ ತಿಳಿತಾ ಹೋಗುತ್ತೆ. ನೋಡಿ, ಈ ರೀತಿ ಒಂದು ಕಾರ್ನರಿಂದ ಇನ್ನೊಂದು ಕಾರ್ನರಿಗೆ ಮತ್ತು ಅದರ ಪಕ್ಕ ಈ ರೀತಿ ನಾವು ಒಂದೊಂದು ಕಡೆ ಎರಡೆರಡು ಸ್ಟೆಪ್ಪನ ಲೈನ್ಸ್ಗಳನ್ನು ಹಾಕ್ತಾ ಹೋಗ್ಬೋದು. ಹೀಗೆ ಮೊದಲು ಲೆಫ್ಟು ರೈಟು, ಆಮೇಲೆ ರೈಟು ಲೆಫ್ಟು. ನೋಡಿ, ಆ ಕಾರ್ನರಿಂದ ಈ ಕಾರ್ನರಿಗೆ ಈ ರೀತಿಯ ಲೈನ್ಗಳನ್ನು ನಾವು ಸೇರಿಸ್ತಾ ಹೋಗಬೇಕು. ಇಲ್ಲೂ ಕೂಡ ಅದೇ ರೀತಿಯ ಲೈನ್ಗಳನ್ನು ಹಾಕ್ತಾ ಹೋಗಿ, ಮೂರು ಮೂರು ಲೈನ್ಗಳನ್ನು ಹಾಕ್ತಾ ಹೋಗಿ. Right to left, left to right ಮೂರು ಮೂರು ಲೈನ್ಗಳನ್ನು ಹಾಕಿದ ಮೇಲೆ ನಾವು ಒಳಗೆ ಫಿಲ್ಲಿಂಗ್ ಡಿಸೈನನ್ನು ಮಾಡ್ತಾ ಹೋಗಬೇಕು. ನೋಡಿ, ಈ mehndi ಕೋನಲ್ಲೇ ನಾವು ಕ್ಲೀನ್ ಮಾಡ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಏನಾದರೂ ಮಿಸ್ಟೇಕ್ಸ್ ಆದರೆ ಈ ರೀತಿ ಲೈನ್ಗಳನ್ನು ಹಾಕ್ತಾ ಹೋಗಿ. ನೋಡಿ, ಇವಾಗ ಲೈನ್ ಆಯ್ತಲ್ವಾ. ಏನು ನಾವು ಅದರೊಳಗೆ ಏನೇನು ಬಾಕ್ಸ್ಗಳು ಇದ್ದಾವೆ ಅದನ್ನು ನಾವು ಫಿಲ್ ಮಾಡ್ತಾ ಹೋಗಬೇಕು. ಹೀಗೆ ಮೆಹಂದಿಯಿಂದ ಫುಲ್ಲು ಫಿಲ್ ಮಾಡ್ತಾ ಹೋಗಬೇಕು. ಫಸ್ಟು ಕಾರ್ನರು ಬಾರ್ಡ್ರಿಗೆ ಫಿಲ್ ಮಾಡಿ, ಆಮೇಲೆ ಒಳಗಿನ ಪಾರ್ಟಿಗೆ ಫಿಲ್ ಮಾಡಿ. ಅದು ಫಿಲ್ ಆದಮೇಲೆ ಹೀಗೆ ಕಾಣುತ್ತೆ. ಲೈನ್ಗಳು ಸ್ವಲ್ಪ ಪರ್ಫೆಕ್ಟಾಗಿ ಬಂದರೆ ಚೆನ್ನಾಗಿ ಕಾಣುತ್ತೆ. ಅದು ನನ್ನ ಮೆಹಂದಿಯ ಫ್ಲೋ ಸ್ವಲ್ಪ ಸರಿಯಾಗಿಲ್ಲ, ತುಂಬಾ ಡಿಸ್ಟರ್ಬ್ ಇದೆ ಅದು, ಅದಕ್ಕೋಸ್ಕರ ಡಿಸೈನ್ಗಳು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ಸೊ ನೀವು ಡಿಸೈನ್ಗಳನ್ನು ಪ್ರಾಕ್ಟೀಸ್ ಮಾಡಿ, ಅವಾಗ ಸರಿಯಾಗುತ್ತೆ. ಹೀಗೆ ಮೂರು ಮೂರು ಲೈನ್ಗಳನ್ನು ಹಾಕ್ತಾ ಹೋಗಿ. ಇದು ನೆಕ್ಸ್ಟ್ ಡಿಸೈನು. ಇವಾಗ ಉದ್ದ ಲೈನ್ಗಳು ಅದೇ ರೀತಿ ಮೂರು ಮೂರು ಲೈನ್ಗಳನ್ನು ಹಾಕ್ತಾ ಹೋಗಬೇಕು. ಹೀಗೆ ಮೂರು ಮೂರು ಲೈನ್ಗಳನ್ನು ಹಾಕ್ತಾ ಹೋಗಿ ಫುಲ್ಲು. ಇವಾಗ ನಾವು ಬಾರ್ಡ್ರಿಗೂ ಹೀಗೆ ಲೈನ್ಗಳನ್ನು ಹಾಕ್ತಾ ಹೋಗಿ. ಇವಾಗ ನಾವು ಅದಕ್ಕೆ ಫಿಲ್ಲಿಂಗ್ ಮಾಡ್ತೀವಿ. ಯಾವ ರೀತಿ ಡಾಟ್ಗಳನ್ನು ಇಡುವುದು, ನಿಮಗೆ ಡಾಟ್ಗಳನ್ನು ಕೂಡ ನಾನು ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಡಾಟ್ ಮಾಡಬೇಕು ಅಂತ. ಮೆಹಂದಿಯ ಕೋನಿಟ್ಟು ಪ್ರೆಸ್ ಮಾಡೋದು ಅಷ್ಟೇ, ಅದೇ ಡಾಟು, ಗೀಚಂಗಿಲ್ಲ, ಕೋನಿಡೋದು ಪ್ರೆಸ್ ಮಾಡೋದು. ಇದೊಂದು ರೀತಿಯ ಡಿಸೈನು.
ನೀವು ನೆಕ್ಸ್ಟ್ ಡಿಸೈನಲ್ಲಿ ಸೇಮ್ ಪ್ರೊಸೀಜರನ್ನು ಮಾಡ್ತಾ ಹೋಗುವಂಥದ್ದು. ಇಲ್ಲಿ ಡಬಲ್ ಲೈನ್ಗಳನ್ನು ಹಾಕ್ತಾ ಹೋಗಬೇಕು ಒಂದು ಬಾಕ್ಸ್ ಒಳಗೆ. ನಾಲ್ಕು ಚೌಕಟ್ಟಿನ ಬಾಕ್ಸು. ಹೀಗೆ ಡಬಲ್ ಲೈನನ್ನು ಉದ್ದಕ್ಕೆ ಮತ್ತು ಅಡ್ಡಕ್ಕೆ ಹಾಕ್ತಾ ಹೋಗಬೇಕು. ಆಮೇಲೆ ನೆಕ್ಸ್ಟು ಸ್ಪಿರಲಲ್ಲಿ ಇದು ತ್ರಿಕೋನ ಶೇಪಿನ ಸ್ಪಿರಲನ್ನು ಅದರೊಳಗೆ ನಾವು ಹಾಕ್ತಾ ಹೋಗಬೇಕು ಹೀಗೆ. ಆಮೇಲೆ ಅದನ್ನು ಫಿಲಪ್ ಮಾಡಬೇಕು. ಲೈನ್ಗಳನ್ನು ನಾನು ಹೇಳಿದ್ನಲ್ಲ ತಿಕ್ ಲೈನ್ ಮಾಡ್ತಾ ಹೋಗಬೇಕಂತ, ಈ ರೀತಿ ದಪ್ಪ ಲೈನನ್ನು ಮಾಡ್ತಾ ಹೋಗಬೇಕು. ಮತ್ತು ಆ ತ್ರಿಕೋನ ಶೇಪಿನ ಬಾರ್ಡ್ರನ್ನು ಕೂಡ ಫಿಲಪ್ ಮಾಡಬೇಕು. ಆವಾಗ ಆ ಲುಕ್ಕು ಚೆನ್ನಾಗಿ ಕಾಣುತ್ತೆ, ಆ ಡಿಸೈನ್ಗಳು ಎದ್ದು ಕಾಣುತ್ತೆ. ಸೊ ಈ ರೀತಿ ಇದೇ ಪ್ರೊಸೀಜರನ್ನು ಎಲ್ಲ ಡಿಸೈನ್ಗಳಿಗೂ ಮಾಡ್ತಾ ಹೋಗಿ. ವಿಡಿಯೋವನ್ನು ಪರ್ಫೆಕ್ಟಾಗಿ ವೀಕ್ಷಿಸಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ಕೇಳಿ ತಿಳ್ಕೊಳ್ಳಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ವಿಡಿಯೋವನ್ನು ವೀಕ್ಷಿಸಿದ ಎಲ್ಲ ಕನ್ನಡಿಗರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.